ಮೈಸೂರಿಗೆ ಆರೋಪಿಗಳನ್ನ ಕರೆತಂದು ಪೊಲೀಸರು ಸ್ಥಳ ಮಹಜರು ನಡೆಸ್ತಾ ಇದ್ದಾರೆ. ಎಸ್, ಬಟ್ ಮೈಸೂರಿಗೆ ದರ್ಶನ್ರನ್ನ ಕರೆದುಕೊಂಡು ಬರಲಿಲ್ಲ. ಯಾಕಂದ್ರೆ ಅವರ ಫ್ಯಾನ್ಸ್, ಅಭಿಮಾನಿಗಳು ಹೆಚ್ಚಾಗಿ ಬರುವಂತಹ ನಿರೀಕ್ಷೆಯಲ್ಲಿ ಜನ ಸೇರುವ ಸಾಧ್ಯತೆ ಇರೋದ್ರಿಂದ ದರ್ಶನ್ರನ್ನ ಕರೆತರದ ಪೊಲೀಸರು. ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಮೈಸೂರಿನಲ್ಲಿ ಸ್ಥಳ ಮಹಜರು ನಡೀತಾ ಇದೆ. ಆರೋಪಿ A11 Nagaraj alias ನಾಗ ಹಾಗೆ ಆರೋಪಿ A12 Lakshman ಇವರನ್ನ ಕರೆತಂದು ಪೊಲೀಸರು ಈಗ ಸ್ಥಳ ಮಹಜರು ನಡೆಸುತ್ತಿದ್ದಾರೆ. ಕೊಲೆ ಮಾಡಿದ ನಂತರ ಈ ಆರೋಪಿಗಳು, ಅಂದ್ರೆ ಕೆಲ ಆರೋಪಿಗಳು ಬಂದಿದ್ದು ಮೈಸೂರಿಗೇನೆ. ದರ್ಶನ್ ಸಮೇತ ದರ್ಶನ್ನನ್ನ ಬಂಧಿಸಿದ್ದು ಕೂಡ ಮೈಸೂರಿನಲ್ಲೇ ಪೊಲೀಸರು. ಮೈಸೂರಿನಲ್ಲಿ ಡೆವಿಲ್ ಚಿತ್ರದ ಶೂಟಿಂಗ್ನಲ್ಲಿ ದರ್ಶನ್ ಭಾಗಿಯಾಗಿದ್ರು. ಇನ್ನು ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ದರ್ಶನ್ ತಂಗಿದ್ದ. ಜೂನ್ 9ರಂದು ಹೋಟೆಲ್ನಲ್ಲಿ ನಟ ದರ್ಶನ್ ತಂಗಿದ್ದ. ಜೂನ್ 10ರ ಬೆಳಗ್ಗೆ ಕುವೆಂಪು ನಗರದ ಗೋಲ್ಡ್ ಜಿಮ್ನಲ್ಲಿ ವರ್ಕೌಟ್ ಕೂಡ ಮಾಡಿದ್ದ. ವರ್ಕೌಟ್ ಮುಗಿಸಿ ಹೋಟೆಲ್ಗೆ ಹೊರಡುವ ವೇಳೆ ಪೊಲೀಸರು ದರ್ಶನ್ ಅನ್ನ ಅರೆಸ್ಟ್ ಮಾಡ್ತಾರೆ. ಈಗ ಸ್ಥಳ ಮಹಜರಿಗೆ ಆರೋಪಿ A11 Nagaraj alias ನಾಗ ಹಾಗೂ ಆರೋಪಿ ಲಕ್ಷ್ಮಣ್ A12 ಈತ, ಇವರಿಬ್ಬರನ್ನ ಕರೆದುಕೊಂಡು ಬಂದು ಪೊಲೀಸರು ಈಗ ಸ್ಥಳ ಮಹಜರು ಕೂಡ ನಡೆಸ್ತಾ ಇದ್ದಾರೆ. ಅಂದ್ರೆ ಲಕ್ಷ್ಮಣ್ ಯಾರು? ದರ್ಶನ್ car driver. ಇನ್ನು ನಾಗರಾಜ್ ದರ್ಶನ್ ಅನಧಿಕೃತ ಮ್ಯಾನೇಜರ್ ಆಗಿದ್ದ. ಇವರಿಬ್ಬರನ್ನ ಕರೆದುಕೊಂಡು ಬಂದು ಈಗ ಸ್ಪಾಟ್ ಮಹಜರು ಕೂಡ ನಡೀತಾ ಇರುವಂಥದ್ದು. ಇನ್ನೇನೇನು ಬೆಳವಣಿಗೆ ಆಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಕಾದು ನೋಡಬೇಕು. ಹೋಟೆಲ್ ಬಳಿ ಜನ ಸೇರೋ ಸಾಧ್ಯತೆ ಇತ್ತು. ಸೊ ಹೀಗಾಗಿ ದರ್ಶನನ್ನ ಕರೆದುಕೊಂಡು ಬರಲಿಲ್ಲ. ಕರೆದುಕೊಂಡು ಬರಬೇಕಾ ಬೇಡವಾ ಅನ್ನೋದ್ರ ಕುರಿತಾಗಿ ಪೊಲೀಸರು ಬೆಳಗ್ಗೆಯಿಂದ ಯೋಚನೆ ಮಾಡ್ತಾ ಇದ್ರು. ಬಟ್ ಅವರ ಅಭಿಮಾನಿಗಳನ್ನ ನಿಭಾಯಿಸೋದಕ್ಕಾಗೋದಿಲ್ಲ, ಬಂದಿರೋ ಕೆಲಸವನ್ನ ಬಿಟ್ಟು ಅವರ ಫ್ಯಾನ್ಸ್ ಅನ್ನ ನಿಭಾಯಿಸೋದೇ ಕೆಲಸ ಆಗಿಬಿಡುತ್ತೆ ಅಂತ ಹೇಳಿ ಯೋಚನೆ ಮಾಡಿ ಆತನನ್ನ ಕರೆದುಕೊಂಡು ಬಂದಿಲ್ಲ. ಈಗ ನಾಗರಾಜ್ ಮತ್ತು ಲಕ್ಷ್ಮಣ್ ಈ ಇಬ್ಬರು ಆರೋಪಿಗಳನ್ನ ಕರೆದುಕೊಂಡು ಬಂದು ಸ್ಥಳ ಮಹಜರು ನಡೆಸುತ್ತಿದ್ದಾರೆ. ಎಸ್, ಈ ಕುರಿತಾಗಿ ಇನ್ನು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಸುರೇಶ್, ಸದ್ಯ ಪೊಲೀಸರು ಮೈಸೂರಿಗೆ ಆರೋಪಿಗಳನ್ನ ಕರೆತಂದು ಸ್ಪಾಟ್ ಮಹಜರು ಕೂಡ ನಡೆಸ್ತಾ ಇದ್ದಾರೆ. ಎಲ್ಲೆಲ್ಲಿ ಸ್ಥಳ ಮಹಜರು ನಡೀತಾ ಇದೆ, ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಅಂದ್ರೆ ಪ್ರಮುಖವಾಗಿ ಇವತ್ತು ಮೈಸೂರಿನಲ್ಲಿ ರ್ಯಾಡಿಸನ್ ಬ್ಲೂ ಜೊತೆಗೆ ಕುವೆಂಪು ನಗರದ ಜಿಮ್ ಸೇರಿದಂತೆ ಇತರೆಡೆನೂ ಕೂಡ ಈಗಾಗಲೇ ದರ್ಶನ್ ಅವರ ಒಂದು ಆಪ್ತರೇನಿದ್ದಾರೆ, ಸೊ ಅವ್ರನ್ನ ಈಗಾಗಲೇ ಮಹಜರನ್ನ ಮಾಡ್ತಿರುವಂತದ್ದು. ಪ್ರಮುಖವಾಗಿ ಆ ದರ್ಶನ್ ಇನ್ಸಿಡೆಂಟ್ ಆದ ನಂತರದಲ್ಲಿ A2 ಆಗಿರುವಂತ ದರ್ಶನ್ ಏನಿದ್ದಾರೆ, ಸೊ ಅವರು ಮೈಸೂರಿನ ಖಾಸಗಿ ಹೋಟೆಲ್ ರ್ಯಾಡಿಸನ್ ಬ್ಲೂ ಇಂದ ಇಲ್ಲಿಗೆ ಬಂದಿರ್ತಾರೆ. ಇಲ್ಲಿ ಬಂದ ನಂತರದಲ್ಲಿ ಪ್ರಮುಖವಾಗಿ ಇಲ್ಲಿ ಉಳ್ಕೊಂಡಿದ್ರು, ಜೊತೆಗೆ ಅವರ ಆಪ್ತರು ಕೂಡ ಜೊತೆಲಿದ್ರು ಅನ್ನೋ ಒಂದು ಮಾಹಿತಿ ಇರುವಂತದ್ದು. ಹಾಗಾಗಿನೇ ಅದಾದ ನಂತರದಲ್ಲಿ ವಾಪಸ್ ಜಿಮ್ ಏನಿದೆ, ಕುವೆಂಪು ನಗರದ ಒಂದು ಜಿಮ್ ಏನಿದೆ, ಸೊ ಅಲ್ಲೂ ಕೂಡ ಅವರು ಹೋಗಿ ಅಲ್ಲಿ ವರ್ಕೌಟ್ ಅನ್ನು ಕೂಡ ಮಾಡಿರ್ತಾರೆ. ಹಾಗಾಗಿ ಈ ಎರಡೂ ಸ್ಥಳಗಳನ್ನ ಪೊಲೀಸರು ಈಗಾಗಲೇ ಮಹಜರು ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಈಗ ಸದ್ಯಕ್ಕೆ ಒಂದು ಸ್ಥಳ ಸಂಪೂರ್ಣವಾಗಿದೆ, ಅಂದ್ರೆ ಮೈಸೂರಿನ ರ್ಯಾಡಿಸನ್ ಬ್ಲೂ ಏನಿದೆ, ಇಲ್ಲಿ ನಾಗರಾಜ್ ಮತ್ತೆ ಲಕ್ಷ್ಮಣ್, ನಾಗರಾಜ್ ಆಪ್ತ ಅಂದ್ರೆ ಮ್ಯಾನೇಜರ್ ಆಗಿರುವಂತದ್ದು. ಸಂಪೂರ್ಣ ಎಲ್ಲ ವ್ಯವಹಾರಗಳನ್ನು ಕೂಡ ನಾಗರಾಜ್ ನೋಡ್ಕೋತಾರೆ. ಮತ್ತೊಬ್ಬ ಲಕ್ಷ್ಮಣ್ ಏನಿದ್ದಾನೆ, ಈತ ಅವರ ಒಂದು ಕಾರ್ ಡ್ರೈವರ್ ಆಗಿರುವಂತದ್ದು. ಹಾಗಾಗಿ ಇಬ್ಬರನ್ನೂ ಕೂಡ ಸ್ಥಳಕ್ಕೆ ಕರ್ಕೊಂಡ್ಬಂದು ಈಗಾಗಲೇ ಮಹಜರನ್ನ ಮಾಡಿರುವಂತದ್ದು. ಪ್ರಮುಖವಾಗಿ ದರ್ಶನ್ ಅವ್ರನ್ನ ಕರ್ಕೊ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗೇ ಇತ್ತು. ಆದ್ರೆ ಬೆಳಗಿನ ಸಂದರ್ಭದಲ್ಲಿ ಏನಾದ್ರು ಬಂತು ಅಂತಂದ್ರೆ ಅಲ್ಲಿ ಅಭಿಮಾನಿಗಳನ್ನ ನಿಯಂತ್ರಣ ಮಾಡೋದು ಸಾಕಷ್ಟು ಕಷ್ಟ ಆಗುತ್ತೆ, ಅವರ ಒಂದು ತವರು ಜಿಲ್ಲೆನೂ ಕೂಡ ಆಗಿರೋದ್ರಿಂದ. ಹಾಗಾಗಿ ಅವರನ್ನ ಬಿಟ್ಟು ಇಬ್ಬರು ಆರೋಪಿಗಳನ್ನ ಮಾತ್ರ ಈಗಾಗಲೇ ಸ್ಥಳಕ್ಕೆ ಕರ್ಕೊಂಡ್ಬಂದು ಮಹಜರನ್ನ ಮಾಡ್ತಿರುವಂತದ್ದು. ಈಗಾಗಲೇ ಅವರನ್ನ ಪೊಲೀಸರ ಒಂದು ಬಂದೋಬಸ್ತ್ನಲ್ಲಿ KSRP ಒಂದು ವಾಹನದಲ್ಲೂ ಕೂಡ ಕರ್ಕೊಂಡ್ ಬಂದು ಈ ಒಂದು ಮಹಜರ್ ಕಾರ್ಯವನ್ನ ಈಗಾಗಲೇ ಮಾಡ್ತಾ ಇದ್ದಾರೆ. ಇದಾದ ನಂತರದಲ್ಲಿ ಕುವೆಂಪು ನಗರದ ಗೋಲ್ಡ್ ಜಿಮ್ ಏನಿದೆ, ಸೊ ಅಲ್ಲೂ ಕೂಡ ಕರ್ಕೊಂಡು ಹೋಗುವಂತ ಸಾಧ್ಯತೆಗಳಿರುವಂತದ್ದು. ತದನಂತರದಲ್ಲಿ ಲಲಿತ್ ಮಹಲ್ ಪ್ಯಾಲೇಸ್ ಏನಿದೆ, ಇಲ್ಲಿ ಪ್ರಮುಖವಾಗಿ ಲಲಿತ್ ಮಹಲ್ ಪ್ಯಾಲೇಸ್ ನಲ್ಲಿ ಅವರ ಒಂದು ಡೆವಿಲ್ ಶೂಟಿಂಗ್ ನಡೀತಾ ಇದ್ದಂಥದ್ದು ದರ್ಶನ್ ಅವರದು. ಹಾಗಾಗಿ ಅಲ್ಲೂ ಕೂಡ ಒಂದು ಮಹಜರ್ ಮಾಡುವಂತ ಕಾರ್ಯಗಳು ಕೂಡ ಆಗತ್ತೆ. ಸದ್ಯಕ್ಕೆ ಈಗ ಮೈಸೂರಿನ ಖಾಸಗಿ ಹೋಟೆಲ್ ನಲ್ಲಿ ಅವ್ರು ಉಳ್ಕೊಂಡಂತ ರೂಮು ಜೊತೆಗೆ ಅವ್ರು ಎಂಟ್ರಿ ಆಗಿರುವಂತ CC camera, ಅವರ ಜೊತೆಯಲ್ಲಿ ನಾಗರಾಜನ ಇದ್ದ ಅನ್ನೋದಕ್ಕೆ ಆ ಒಂದು ಫುಟೇಜ್ಗಳು ಎಲ್ಲವನ್ನು ಕೂಡ ಮಹಜರ್ ಕಾರ್ಯ ಈಗಾಗಲೇ ಪೊಲೀಸರು ಮಾಡ್ತಿರುವಂತದ್ದು.
Yes, thank you Suresh ನಿಮ್ಮೆಲ್ಲ ಮಾಹಿತಿಗಾಗಿ. ಸೊ ಒಟ್ಟಾರೆ ಈಗ ದರ್ಶನ್ ತಂಗಿದ್ದಂತಹ ಹೋಟೆಲ್ ಇನ್ನು ಜಿಮ್ ಬಳಿ ಈಗ ಸದ್ಯಕ್ಕೆ ಪೊಲೀಸರು ಸ್ಥಳ ಮಹಜರು ಕೂಡ ನಡೆಸ್ತಾ ಇದ್ದಾರೆ. ಅಲ್ಲಿ ಸಿಗುವಂತಹ ಸಾಕ್ಷ್ಯಗಳು, ಎವಿಡೆನ್ಸ್ಗಳನ್ನು ಕೂಡ ಕಲೆಕ್ಟ್ ಮಾಡಿಕೊಳ್ಳಲಿದ್ದಾರೆ. ಅಂದರೆ ಹೋಟೆಲ್ಗೆ ಕೊಲೆಯಾದ ಬಳಿಕ ಆ ಹೋಟೆಲ್ಗೆ ಬಂದಿದ್ದು, ಎಷ್ಟೊತ್ತಿಗೆ ಬಂದರು, ಹೋಟೆಲ್ನಿಂದ ಜಿಮ್ಗೆ ಎಷ್ಟೊತ್ತಿಗೆ ಹೋದರು, ಸೊ ಹೀಗೆ ಎಲ್ಲ ಆಯಾಮಗಳಲ್ಲೂ CCTV ಫುಟೇಜಸ್ಗಳನ್ನು ಕೂಡ ಚೆಕ್ ಮಾಡ್ತಾ ಇದ್ದಾರೆ ಪೊಲೀಸರು. ಕಾದು ನೋಡಬೇಕು ಸದ್ಯಕ್ಕಿಲ್ಲಿ ಮೈಸೂರಿನಲ್ಲಿ ಸಿಗುವಂತಹ ಎವಿಡೆನ್ಸ್ಗಳು ಏನು, ಈ ಎವಿಡೆನ್ಸ್ಗಳು ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಪಡೆದುಕೊಳ್ಳುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ನೋದರ ಕುರಿತಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.